Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ನಿಮ್ಮ ಮುಂದೆ ಏನು ತರ್ತೀನಿ ಅಂದರೆ ಎಲ್ಲರಿಗೂ ತುಂಬ ಯೂಸ್ಫುಲ್ ಆದಂತಹ ಹಣ ಸಂಗ್ರಹಣೆಯ ಟ್ರಿಕ್ಸ್ ಬಂದು ನಾನು ನಿಮಗೆ ಹೇಳ್ತೀನಿ. ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಸುಮಾರು ಜನ ಸುಮಾರು ಥರ ಕಮೆಂಟ್ಸ್ ಕಳಿಸ್ತಾ ಇರ್ತಾರೆ, ಬ್ಯಾಡ್ ಕಮೆಂಟ್ಸ್ಗಳು. ಏನು ಮೇಡಮ್ ಯಾವಾಗ ನೋಡಿದ್ರು ನೀವು ದುಡ್ಡು ಮುಖ್ಯ ದುಡ್ಡು ಮುಖ್ಯ ಅಂತ ಹೇಳ್ತಾ ಇರ್ತೀರಾ, ಫ್ಯಾಮಿಲಿನೂ ಮುಖ್ಯ ಅಂತ ಹೇಳ್ತಾರೆ. ಫ್ಯಾಮಿಲಿಗೋಸ್ಕರನೇ ನಾನು ದುಡ್ಡನ್ನ ಸೇರಿಸಿ ಅಂತ ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನಾವು ದುಡ್ಡು ನಾವು ಏನಕ್ಕೋಸ್ಕರ ಸೇರಿಸ್ತೀವಿ? ನಮಗೆ ನಾವೇ ಯೂಸ್ ಮಾಡ್ಕೊಳ್ಳೋದಕ್ಕ, ನಮಗೆ ನಾವೇ ಇಟ್ಕೊಳ್ಳೋದಕ್ಕ? ಇಲ್ಲದಾನೆ ಫ್ಯಾಮಿಲಿ ಕೂಡ ರನ್ ಆಗಿ ನಮ್ಮ ಕುಟುಂಬ ಸಂತೋಷವಾಗಿ ಸುಖವಾಗಿ ನಮ್ಮ ಮಕ್ಕಳು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರಾ ಖುಷಿ ಖುಷಿಯಾಗಿ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತಂದ್ರೆ ನಾವು ಮನಿ ಸೇವಿಂಗ್ ಮಾಡೋದಕ್ಕೆ ಎಲ್ಲರೂ ಇಷ್ಟಪಡ್ತೀವಿ. ಅದಕ್ಕೆ ಅದನ್ನು ನಾನು ಪ್ರೇರೇಪಿಸ್ತೀನಿ. ಸುಮಾರು ಜನ ತಪ್ಪಾಗಿ ಅಭಿಪ್ರಾಯ ಮಾಡ್ಕೊಂಡಿದ್ದಾರೆ, ಯಾವಾಗೂ ಮನಿ ಸೇವಿಂಗ್ ಬಗ್ಗೆನೇ ನೀವು ಹೇಳ್ತೀರಾ, ಫ್ಯಾಮಿಲಿ ಬಗ್ಗೆ ಏನಕ್ಕೆ ಕೇಳೋದಿಲ್ಲ ಅಂತ. ಫ್ಯಾಮಿಲಿ ಬಗ್ಗೆ ಹೇಳೋದಕ್ಕೆ ಏನಿದೆ ಫ್ರೆಂಡ್ಸ್, ನಾವು ಹುಷಾರಾಗಿ ನಾಲ್ಕು ಕಾಸು ದುಡ್ಡು ಕಾಸು ಸಂಪಾದಿಸಿ ಇಟ್ಕೊಂಡ್ರೆ ನಮ್ಮ ಫ್ಯಾಮಿಲಿನ ಸೂಪರಾಗಿ ರನ್ ಮಾಡೋದು ಯಾವ ಥರ ಅಂತ ನಮಗೆ ಗೊತ್ತಿರೋದಿಲ್ವಾ ಹೇಳಿ? ಹಣ ಸೇರಿಸ್ತಕ್ಕಂತಹ ಪ್ರತಿಯೊಬ್ಬರಿಗೂ ಗೊತ್ತಿರೋದಿಲ್ವಾ? ನಾನು ಸೀಕ್ರೆಟ್ ಏನು ಹೇಳ್ಕೊಡ್ತೀನಿ ಅಂದರೆ ದುಡ್ಡು ಯಾವ ಥರ ಸೇರಿಸೋದು, ನಾವು ಯಾವ ಥರ ಹುಷಾರಾಗೋದು, ಪ್ರತಿನಿತ್ಯ ಪ್ರತಿ ಸೆಕೆಂಡ್ ಪ್ರತಿ ಕ್ಷಣ ಕೂಡ ನಾವು ಮನಿ ಸೇವಿಂಗ್ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಸ್ವಲ್ಪ ಜನ ಬೇಜಾರು ಮಾಡ್ಕೊಳ್ತಾರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ನನ್ನ ವಿಡಿಯೋನ ಕಂಪ್ಲೀಟಾಗಿ ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಆಗ ನಾನು ಹೇಳೋದು ಫ್ಯಾಮಿಲಿಗೋಸ್ಕರ ಅಂತ ನಿಮಗೆ ಅರ್ಥ ಆಗುತ್ತೆ ಅಲ್ವಾ? ಈಗ ಇನ್ನೊಂದು ಟ್ರಿಕ್ಸು, ಮನಿ ಸೇವಿಂಗ್ ಮಾಡೋದಕ್ಕೆ ಇನ್ನೊಂದು ಒಂದು ಟಿಪ್ ಹೇಳ್ತೀನಿ ನಿಮಗೆ. ನಾನು ನಿಮಗೆ ಸುಮಾರು ವಿಡಿಯೋಗಳು ಹಾಕಿದ್ದೀನಿ, ಯಾವ ಥರ ಮನಿ ಸೇವಿಂಗ್ ಮಾಡಬೇಕು, ಏನು ಎತ್ತ, ಯಾವ ಥರ ಹುಷಾರಾಗಿರ್ಬೇಕು ಅಂತ. ಅದರಲ್ಲಿ 344 ಬೆಳಗಿನ ಜಾವದ್ದು ಹೇಳಿದ್ದೀನಿ, ಮತ್ತೆ ಬಂದು ಕ್ಲಿಪ್ ಹಾಕಿದ್ದೀನಿ, ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ, ಅದ್ರದ್ದು ಹಾಕಿದ್ದೀನಿ. ಯಾಕಂದರೆ ಪೇಷನ್ಸ್ ಬರೋದಕ್ಕೆ, ಮತ್ತೆ ತಾಳ್ಮೆ ಬರೋದಕ್ಕೆ, ಮತ್ತೆ ಜಾಗರೂಕತೆ ಅಂದರೆ ಜಾಗೃತೆಯನ್ನು ಮೂಡಿಸುವಂತಹ ಜ್ಞಾನಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ಕ್ಲಿಪ್ ಮುಖಾಂತರ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಅದು ಒಂದು ಟ್ರಿಕ್ಸು. ಈಗ ಇನ್ನೊಂದು ಟ್ರಿಕ್ಸ್ ಹೇಳ್ತೀನಿ ಕೇಳ್ಕೊಳ್ಳಿ. ಈಗ ಪ್ರತಿನಿತ್ಯ ಎಲ್ಲರೂ ಸ್ನಾನ ಮಾಡೇ ಮಾಡ್ತಾರೆ. ಸ್ನಾನ ಮಾಡುವಾಗ ನಿಮ್ಮ ಹುಚ್ಚು ತಲೆ ಇರುತ್ತಲ್ವ, ನಿಮ್ಮ ತಲೆ ಭಾಗ, ಈ ತಲೆ ಭಾಗ ಇಲ್ಲಿ ಸರಿಯಾಗಿ ಇದನ್ನ ಹುಚ್ಚಂತೀವಿ. ಇಲ್ಲಿ ಸರಿಯಾಗಿ ನೀವೇನು ಮಾಡ್ತೀರಾ ಅಂದರೆ, ನೀವು ಸ್ನಾನ ಎಲ್ಲ ಅಂದರೆ ಈಗ ಸ್ನಾನ ಮಾಡಕ್ಕೆ ನೀವು ಹೋಗ್ತೀರಾ, ಆಗ ಬಂದರೆ ಆಗ ಒಂದು ಅರ್ಧ ಬಕೆಟ್ ನೀರು ತಗೊಳ್ಳಿ. ಅದರಲ್ಲಿ ನೀವು ಒಂದು ಸ್ವಲ್ಪ ಒಂದಷ್ಟು ಕಲ್ಲುಪ್ಪು ಹಾಕೊಳ್ಳಿ. ಕಲ್ಲುಪ್ಪು ಹಾಕಿ ನೀರು ಬಂದು ಬಿಸಿ ಬಿಸಿ ಇರಬೇಕು, ಅದಕ್ಕೆ ಅಂತ ಓವರ್ ಬಿಸಿ ಅಲ್ಲ, ನಿಮ್ಮ ಮೈಗೆ ತಾಕುವಂತಹ ರೀತಿ.
ಹೆಂಗೆ ಹೇಳೋದಂದ್ರೆ ಉಗುರು ಬೆಚ್ಚಕ್ಕಿಂತ ಸ್ವಲ್ಪ ಜಾಸ್ತಿ ಇರಬೇಕು, ಅಷ್ಟು ಇರಬೇಕು ಬಿಸಿ. ಅರ್ಧ ಟಬ್ ತಗೊಳ್ಳಿ ಫಸ್ಟು. ತಗೊಂಡು ಏನು ಮಾಡ್ತೀರಾ, ಫಸ್ಟು ನಿಮ್ಮ ಕಾಲುಗಳಿಗೆ ಹಾಕ್ಕೊಳ್ಳಿ ನೀರು. ಕಾಲುಗಳು ಹಾಕೊಳ್ಳಿ. ಏಕ್ದಮ್ ಯಾವಾಗೂ ಅಷ್ಟೇ ಸ್ನಾನ ಮಾಡಬೇಕಾದ್ರೆ ನೀವು ಏಕ್ದಮ್ ತಲೆಗೆ ಸ್ನಾನ ಹಾಗೆ ಡೈರೆಕ್ಟಾಗಿ ಬಂದು ನೀರು ಹಾಕೋಬಾರ್ದು. ಸ್ಟ್ರೋಕ್ ಬರ್ತಕ್ಕಂತಹ ಎಲ್ಲ ಚಾನ್ಸಸ್ಗಳು ಕೂಡ ಇರುತ್ತೆ. ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನೀವು ನೀರನ್ನ ನಿಮ್ಮ ಕಾಲುಗಳಿಂದ ಮತ್ತೆ ಆಮೇಲೆ ನೀವು ಮೈಗೆ ಹಾಕೊಂಡು ಆಮೇಲೆ ನೀವು ತಲೆಗೆ ಹಾಕೋಬೇಕು. ಈ ಟ್ರಿಕ್ಸ್ನ ಫಾಲೋ ಮಾಡಿ, ಯಾಕಂದ್ರೆ ಸ್ಟ್ರೋಕ್ ಬರ್ತಕ್ಕಂತಹ ಎಲ್ಲ ಚಾನ್ಸಸ್ಗಳು ಏಕ್ದಮ್ ತಲೆಗೆ ನೀರು ಹಾಕೊಂಡಾಗ ನರಗಳು ವೀಕ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಈಗ ಈ ಉಪ್ಪು ನೀರನ್ನ ತಗೊಂಡಿರ್ತೀರಲ್ವಾ, ಒಂದಷ್ಟು ಸ್ವಲ್ಪ ಉಪ್ಪು ತಗೊಳ್ಳಿ. ಕಲ್ಲುಪ್ಪಾಗಿರ್ಬೇಕು. ತಗೊಂಡು ಅದು ನೀರು ಒಂದು ಅರ್ಧ ನೋಡ್ಕೊಳ್ಳಿ ನಿಮ್ಮ ಉಗುರು ಬೆಚ್ಚಗೆ. ಫಸ್ಟ್ ಕಾಲ್ಗೆಲ್ಲ ಉಯ್ಕೊಂಡು ಮೇಲೆ ಉಯ್ಕೊಂಡು ಬಂದ್ಮೇಲೆ ನಿಮ್ಮ ಕಣ್ಣನ್ನ ಮುಚ್ಕೊಂಡು ಬಾಯಿ ಮುಚ್ಕೋಬೇಕು. ಬಾಯಲ್ಲಿ ಉಸಿರಾಡಬಾರ್ದು, ಮೂಗುನು ಉಸಿರಾಡಬಾರ್ದು. ಒಂದು ಜಗ್ಗು ನೀರು ತಗೊಂಡು ಫಸ್ಟ್ ನಿಧಾನವಾಗಿ, ನೀವು ಹೆಂಗು ತಲೆ ಬಿಟ್ಟಿರ್ತೀರಲ್ವಾ, ಈ ಹುಚ್ಚಿರುತ್ತಲ್ವಾ, ಈ ಹುಚ್ಚಿಗೆ ನಿಧಾನವಾಗಿ ಜಗ್ಗಿಂದ ನೀವು ನೀರನ್ನ ನಿಧಾನವಾಗಿ ಬಿಟ್ಕೋಬೇಕು. ನಿಧಾನವಾಗಿ ಬಿಟ್ಕೊಂಡು ಬಿಟ್ಕೊಂಡು ಆ ಬಿಸಿ ಬಂದು ತಾಕ್ಬೇಕು ನಿಮ್ಗಿಲ್ಲಿ. ಇದು ಏನಕ್ಕೋಸ್ಕರ ಹೇಳ್ತೀನಿ ಅಂದ್ರೆ, ಇದೆಲ್ಲ ಟ್ರಿಕ್ಸ್ ಇದು ಹೇಳೋದನ್ನೆಲ್ಲ ಏನ್ ಗೊತ್ತಾ ಫ್ರೆಂಡ್ಸ್, ಇದೆಲ್ಲ ನೀವು ಬೇಕಾದ್ರೆ ಯಾವ್ದಾದ್ರು ಆಯುರ್ವೇದಿಕ ತಜ್ಞರನ್ನ ನೀವು ಮೀಟ್ ಮಾಡಿದ್ರೆ ನಿಮ್ಗೆ ಅವರು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳ್ಬಿಡ್ತಾರೆ ನಾನು ಹೇಳೋದೆಲ್ಲ ನಿಜ ಅಂತ. ಇಲ್ಲಿ ಸರಿ ನೀವು ನೀರು ಹಾಕೊಂಡಾಗ ಬಿಸಿ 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 ನೀವು ಉಯ್ಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ, ಈ ಕಡೆ ಇರ್ತಕ್ಕಂಥ ಬ್ರೈನ್ ಬಂತು ಹೆವಿಯಾಗಿ ಆಕ್ಟಿವ್ ಕೊಡುತ್ತೆ, ಹೆವಿಯಾಗಿ ಆಕ್ಟಿವ್ ಕೊಡುತ್ತೆ, ನಮ್ಮನ್ನ ತುಂಬಾ ಇನ್ನೂ ಚುರುಕುಗೊಳಿಸುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ ಬಂದು ಇಂಬ್ಯಾಲೆನ್ಸ್ ಆಗಿರೋದು ಬಂದು ಕ್ಲೀನ್ ಆಗಿ ಕರೆಕ್ಟ್ ಆಗಿ ನಾವ್ ಏನೇನು ಅನ್ಕೊಂಡಿರ್ತೀವೋ ಅದನ್ನೆಲ್ಲ ಮಾಡೋದಕ್ಕೆ ನಮ್ಗೆ ಫುಲ್ ಸಪೋರ್ಟ್ ಬಂದು ನಮ್ಗೆ ಬ್ರೈನ್ ಕೆಲಸ ಮಾಡುವ ರೀತಿಯಲ್ಲಿ ಈ ಬಿಸಿ ಉಪ್ಪು ಬಿಸಿ ಅದೇ ಉಪ್ಪು ನೀರು ಬಿಸಿ ಬಿಸಿ ಉಪ್ಪು ನೀರು ಬಂದು ಕೆಲಸ ಮಾಡುತ್ತೆ. ಇಲ್ಲಿ ಸರಿ ಉಚ್ಚಕ್ಕೆ ಸರಿಯಾಗಿ ನೀವು ಬಿಸಿ ಬಿಸಿಯಾಗಿ ಅದ್ರಲ್ಲಿರ್ತಕ್ಕಂಥ ಎಲ್ಲ ನೀರು ಉಯ್ಕೋಬೇಕು. ಅದಕ್ಕೆ ಇದು ತುಂಬಾ ಓವರ್ ಆಗಿ ಇದು ಸುಟ್ಟೋಗಂಗೆಲ್ಲ ಇರಬಾರ್ದು ನೀರು, ಅಂದ್ರೆ ಬೊಬ್ಬೆ ಬರಂಗೆಲ್ಲ ಉಯ್ಕೋಬಾರ್ದು. ಮೀಡಿಯಮ್ ಆಗಿ ನೋಡ್ಕೊಳ್ಳಿ. ನಿಮ್ ಕೈಲಿ ಎಷ್ಟು ಬಿಸಿ ತಾಕಕ್ಕಾಗುತ್ತೋ ಅಷ್ಟು ಬಿಸಿ ನೀರನ್ನ ನೀವು ಎಲ್ಲಿ ಸರಿಯಾಗಿ ಉಯ್ಕೋಬೇಕಾಗುತ್ತೆ. ಅದ್ರಲ್ಲಿ ಇರ್ತಕ್ಕಂಥ ಜಗ್ಗಲ್ಲಿರ್ತಕ್ಕಂಥ ನೀರೆಲ್ಲ ನೀವು ತಲೆಗೆ ಯೂಸ್ ಮಾಡ್ಕೋಬೇಕು, ಓಕೆನಾ? ಶಾಂಪು ಸೋಪ್ ಎಲ್ಲ ಏನು ಹಾಕದಿರಾನೆ ಎಲ್ಲ ಯೂಸ್ ಮಾಡಿ ಆದ್ಮೇಲೆ ಸುಮಾರು ಒಂದು ನಿಮಿಷ ಆಗೋದಿಲ್ಲ, ಒಂದು 3 ಸೆಕೆಂಡ್ ಕಾಲ ನೀವು ಕಣ್ಣನ್ನು ಮುಚ್ಕೊಂಡು ಹಾಗೆ ಕೂತ್ಕೋಬೇಕು, ಒಂದು 3 ನಿಮಿಷ ಅಷ್ಟೇ. ಆಮೇಲೆ ನೀವು ಬೇರೆ ನೀರು ಬಿಟ್ಕೊಂಡು ನೀವು ಶಾಂಪು ಹಾಕಿ ನೀವು ಕ್ಲೀನಾಗಿ ನೀವು ನಾರ್ಮಲ್ ಯಾವ ಥರ ಸ್ನಾನ ಮಾಡ್ತೀರೋ ಆಗ ಆ ಥರ ಮಾಡ್ಕೊಂಡು ನೀವು ಬನ್ನಿ. ಇನ್ನೊಂದು ಹೇಳ್ತೀನಿ, ನೀವು ಮಾರ್ನಿಂಗ್ ಒಂದು 6 o'clock 6:30 ಆ ಥರ ಸ್ನಾನ ಮಾಡಿದ್ರೆ ಇನ್ನೂ ತುಂಬಾನೇ ಒಳ್ಳೇದು. ನಿಮಗೆ ಅಕಸ್ಮಾತ್ ಹಂಗಾಗಿಲ್ಲ ಅಂದರೆ ಮಧ್ಯಾಹ್ನ ಟೈಮಲ್ಲಿ ಒಟ್ಟಿನಲ್ಲಿ 11 ಗಂಟೆ ಒಳಗಡೆ ನೀವು ಸ್ನಾನ ಮಾಡಿದ್ರೆ ತುಂಬ ಒಳ್ಳೇದು. ಮಧ್ಯಾಹ್ನ ಅಂದರೆ ಸೂರ್ಯನ ಎತ್ತಿಗೆ ಬಿಸಿಲು ಬರಬಾರ್ದು, ಅದಕ್ಕೆ ನಾವು ಮುಂಚೆನೆ ನೀವು ಸ್ನಾನ ಮಾಡ್ಕೊಳ್ಳಿ. ಇದು ಕೂಡ ಮನಿ ಸೇವಿಂಗ್ ಟಿಪ್ಸ್ಗೆ ಒಂದು ಸೂಪರ್ ಟಿಪ್ಸ್ ಅಂತಲೇ ಹೇಳ್ತೀನಿ ಇದೊಂದು.
ಇದು ಒಂದು ಉಪಾಯನೇ. ಈಗ ಮನಿ ಸೇವಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ನಾನು ಹೇಳ್ತಾ ಇರ್ತೀನಿ, ನೀವು ಕೇಳ್ತಾ ಇರ್ತೀರಾ, ನಿಮಗೂ ಆಸೆ ಆಗುತ್ತೆ. ಬಟ್ ಒಂದ್ ದಿವಸ ಮಾಡ್ತೀರಾ, 2 ದಿವಸ ಮಾಡ್ತೀರಾ, 3 ದಿವಸ ಮಾಡಿ ಎದ್ದೊಳ್ತೀರಾ. 344ಗೆ ಮತ್ತೆ ನಿಮಗೆ ಮೈ ಆಗೋದಿಲ್ಲ, ಏನಾದರೂ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಅದ್ರ ಬಗ್ಗೆ ಅದೇ ಥರನೇ ಇದನ್ನು ನೀವು ಒಂದು ಫಾಲೋ ಮಾಡಿ. ಮತ್ತೆ ನಾನು ಸಿಸರ್ ಬಗ್ಗೆ ಹೇಳಿದ್ನಲ್ಲ, ಅದು ಕೂಡ ಸೂಪರ್ ಟ್ರಿಕ್ಸೇ. ಒಬ್ರು ಕಮೆಂಟ್ಸ್ ಕೂಡ ಕಳಿಸಿದ್ರು, ಮೇಡಮ್ ನನ್ಗೆ ಇವಾಗ ಒಂಥರ ಆಗ್ತಾ ಇದೆ, ಅಂದ್ರೆ ಏಕಾಗ್ರತೆ ಬರ್ತಾ ಇದೆ ಅಂತ ನನ್ಗೊಬ್ರು ಕಮೆಂಟ್ಸ್ ಕೂಡ ಕಳಿಸಿದ್ರು. ನನಗೆ ಖುಷಿ ಆಯಿತು. ನೀವು ಅದೇ ಥರ ಮಾಡ್ತಾ ಇರಿ, ನನಗೆ ನೀವು ಕಮೆಂಟ್ಸಲ್ಲಿ ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ನಾನು ಚೀಟಿ ಹಿಡಿತೀನಿ, ಇಷ್ಟರಲ್ಲೇ ನಾನು ವ್ಯೂವರ್ಸ್ಗೋಸ್ಕರನೇ ಚೀಟಿ ಹಿಡಿತೀನಿ. ಆಗ ಬಂದು ನಾನು ಖಂಡಿತ ನಿಮಗೆ ವಿಡಿಯೋ ಮಾಡೇ ಮಾಡ್ತೀನಿ. ಅದು ಯಾವಾಗ ಏನು ಅಂತ ಕ್ಲೀನಾಗಿ ತಿಂಗಳನ್ನ ಫಿಕ್ಸ್ ಮಾಡ್ಕೊಂಡು ನಾನು ಹೇಳ್ತೀನಿ. ಯಾಕಂದರೆ ನನಗೆ ಈಗ ನಿಮಗೆ ನಾವು ಈ ವ್ಯೂವರ್ಸ್ಗೋಸ್ಕರ ಚೀಟಿ ಹಿಡಿಬೇಕು ಅಂದರೆ ನನಗೆ ಬಂದು ಲೈಸೆನ್ಸ್ ಬೇಕು. ಈಗ ಆಲ್ರೆಡಿ ಎಲ್ಲದಕ್ಕೂ ಲೈಸೆನ್ಸ್ ಬಂದು ನಾನು ಮಾಡಿಸಾಯಿತು. ಈಗ ಹೊಸ್ದಾಗಿ ನಾವು ಯಾವಾಗ ಹೊಸ ಹೊಸ್ದಾಗಿ ಚೀಟಿ ಹಿಡಿತೀರೋ ಆಗ ಹೊಸ ಹೊಸದಾಗಿ ನಾವು ಲೈಸೆನ್ಸ್ ಮಾಡಿಸ್ತಾ ಇರಬೇಕು. ಇದನ್ನ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡು ನಿಮಗೆ ನಾನು ಯಾವಾಗ ಅಂತ ನಿಮಗೆ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.